ಸುತ್ತಲೂ ದಟ್ಟ ಕಾನನದ ಸಾಲು, ಸುಂದರವಾದಂಥ ಪರಿಸರ, ಅದರ ಜೊತೆಗೆ ಹಸಿರಿನ ಹೊದಿಕೆ ಹೊದ್ದುಕೊಂಡಿರುವಂತಹ ದೈವಗಳು. ಬಹಳ ವಿಶೇಷವಾಗಿ ಈ ಒಂದು ದೈವಸ್ಥಾನ ಸವನಾಲ್ನ ಭೈರವ ಕಲ್ಲಿನಲ್ಲಿರುವಂತಹ ಭೈರವ, ಮೂಜಿಲ್ನಾಯ, ಪುರುಷರಾಯ ದೈವಗಳ ಪುನಃ ಪ್ರತಿಷ್ಠಾ ಮಹೋತ್ಸವದ ಸಂಭ್ರಮದಲ್ಲಿರುವಂತಹ ಭೈರವ ಕಲ್ಲಿನಲ್ಲಿ ಈಗ ನಾವಿದ್ದೇವೆ. ಇಲ್ಲಿ ಈ ಗುಡಿಯೊಂದು ನಿರ್ಮಾಣ ಆಗಿದೆ. ಈ ಹಿಂದೆ ಬಹಳಷ್ಟು ವರ್ಷಗಳ ಹಿಂದೆ ಈ ಗುಡಿ ಬೇರೆ ಬೇರೆ ರೀತಿಯಲ್ಲಿ ಇತ್ತು. ಜೊತೆಗೆ ಬೈಹುಲ್ಲಿನಲ್ಲೂ ಕೂಡ ಈ ಗುಡಿ ಇತ್ತು ಅನ್ನುವಂತಹದ್ದು ಪ್ರತೀತಿ. ಜೊತೆಗೆ ಇದು ಇದರ ಪುನರುಜ್ಜೀವನ ಆಗಬೇಕು, ಇದರ ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ಥಳೀಯರಿಗೆ ಬಹಳಷ್ಟು ರೀತಿಯಲ್ಲಿ ತೊಂದರೆಗಳು ಕೂಡ ಇಲ್ಲಿ ಕಾಣಿಸಿಕೊಂಡಿತ್ತು. ಅದಾದ ನಂತರ ಇದು ಸವನಾಲ್ನ ಒಂದು ತುತ್ತ ತುದಿ, ಅಂದ್ರೆ ಒಂದು ಗುಡ್ಡೆಯಲ್ಲಿರುವಂತಹದ್ದು ಭೈರವ ಕಲ್ಲು, ಒಂದು ದೊಡ್ಡ ಕಲ್ಲಿನ ಮೇಲ್ಭಾಗದಲ್ಲಿರುವಂತಹ ಗುಡಿ. ಈ ಗುಡಿಯನ್ನ ಸರಿಯಾಗಿ ನಿರ್ಮಾಣ ಮಾಡಬೇಕು ಅಂತಂದ್ರೆ ಇಲ್ಲಿಗೆ ಬರ್ಲಿಕ್ಕೆ ತಗುಲುವಂತ ವೆಚ್ಚವೂ ಕೂಡ ಬಹಳ ದೊಡ್ಡದು ಅಂತ ಅನ್ಸುತ್ತೆ. ಈಗ ನಾವು ನಿಮಗೆ ಸುತ್ತಲಿನ ಪರಿಸರವನ್ನೊಮ್ಮೆ ತೋರಿಸ್ತೀವಿ. ಇದು ಕುದುರೆಮುಖದ ಬೆಟ್ಟ ಸಾಲುಗಳು. ಆ ಕುದುರೆಮುಖದ ಬೆಟ್ಟ ಸಾಲುಗಳು, ಅದರ ನಂತರ ಹಚ್ಚ ಹಸಿರಿನ ಕಾನನ, ಇದೆಲ್ಲವೂ ಕೂಡ ಕಾಣ ಸಿಗುತ್ತೆ. ಅದರ ಜೊತೆಗೆ ಆ Belthangady ತಾಲೂಕಿನಲ್ಲಿ ಬಹಳ ಪ್ರಸಿದ್ಧಿಯನ್ನ ಪಡೆದಿರತಕ್ಕಂತಹ ಗಡಾಯಿಕಲ್ಲು ಕೂಡ ಇಲ್ಲಿಗೆ ಬಹಳ ಸುಂದರವಾಗಿ ಕಾಣುತ್ತೆ, ಅಷ್ಟೇ ಹತ್ತಿರದಿಂದ ಕಾಣುತ್ತೆ. ಇದು ಈ ಒಂದು ಕ್ಷೇತ್ರದ ವಿಶೇಷ. ಯಾಕೆಂತಂದ್ರೆ ಭೈರವ ಬಹಳ ಮೇಲ್ಭಾಗದಲ್ಲಿ ಕುಳಿತಿದ್ದಾನೆ ಅನ್ನುವಂತಹ ರೀತಿಯಲ್ಲಿ ಕಾಣುವಂತಹ ಒಂದು ದೃಶ್ಯ ಇಲ್ಲಿ ಮನಗಾಣ್ತದೆ. ಅದರ ಜೊತೆಗೆ ಈ ಒಂದು ಕ್ಷೇತ್ರದಲ್ಲಿ ಮೂರು ದೈವಗಳು, ಜೊತೆಗೆ ಆ ಮಲೆಕುಡಿಯ ಸಮುದಾಯದ ಆರಾಧ್ಯ ದೈವ ಆದಂತಹ ಬಿರ್ಮೇರು, ಆನಂತರ ಕರಿಯ ಮಲ್ಲಾಯ ಅನ್ನುವಂತಹ ಒಂದು ದೈವ, ಈ ಎಲ್ಲ ದೈವಗಳ ಆರಾಧನೆಯನ್ನ ಇಲ್ಲಿ ಮಾಡ್ತಾರೆ. ಈ ಕ್ಷೇತ್ರದ ವಿಶೇಷತೆಯನ್ನ, ಈ ಕ್ಷೇತ್ರದ ಐತಿಹ್ಯವನ್ನ ನೋಡಬೇಕು. ಯಾಕೆಂತಂದ್ರೆ ಈ ಕ್ಷೇತ್ರ ಬಹಳ ವಿಶೇಷವಾಗಿ ಈಗ ಸಂಪೂರ್ಣ ಶಿಲಾಮಯವಾಗಿ ಈ ಒಂದು ಗುಡಿ ನಿರ್ಮಾಣಗೊಂಡಿದೆ. ಈ ಗುಡಿಯ ಒಳಭಾಗದಲ್ಲಿ ಮೂರು ದೈವಗಳನ್ನ ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಅದು ಭೈರವ, ಪುರುಷರಾಯ ಮತ್ತು ಮೂಜಿಲ್ನಾಯ. ಈ ಮೂರು ದೈವಗಳನ್ನು ಈ ಒಂದು ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಬಹಳ ವಿಶೇಷವಾಗಿ ಸಂಪೂರ್ಣ ಶಿಲಾಮಯ ಗುಡಿಯಲ್ಲಿ ನಿರ್ಮಾಣ ಆಗಿದೆ. ಈಗಾಗಲೇ ದೈವಗಳನ್ನ ಬಾಲಾಲಯದಲ್ಲಿ ಇಡಲಾಗಿದೆ. ಬಾಲಾಲಯದಲ್ಲಿ ಇಡಲಾಗಿರುವಂತಹದ್ದನ್ನು ಕೂಡ ನಮಗೆ ತೋರಿಸ್ತಾ ಇದೀವಿ. ಇಲ್ಲಿ ಈಗಾಗಲೇ ಬಾಲಾಲಯದಲ್ಲಿಟ್ಟು ಈ ಗುಡಿಯನ್ನ ನಿರ್ಮಾಣ ಮಾಡಿದ್ದು ಇಲ್ಲಿನ ಸ್ಥಳೀಯರೇ ಒಂದಷ್ಟು ಮಲೆಕುಡಿಯ ಸಮುದಾಯದವರು ಇರ್ಬೋದು, ಇತರ ಸಮುದಾಯದಲ್ಲಿ ಸಮುದಾಯದವರು ಇರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು ಈ ಒಂದು ಗುಡಿಯ ನಿರ್ಮಾಣವನ್ನ ಮಾಡಿದ್ದಾರೆ. ಬಹಳಷ್ಟು ಶ್ರಮ ಇಲ್ಲಿ ಎದ್ದು ಕಾಣುತ್ತೆ. ಯಾಕೆಂತಂದ್ರೆ ಇಲ್ಲಿ ಒಂದು ಗುಡಿಯನ್ನ ನಿರ್ಮಾಣ ಮಾಡೋದು, ಅದರ ಸುತ್ತಲೂ ಕೂಡ ಒಂದು ಕಾರ್ಯಕ್ರಮಗಳಿಗೆ ಬೇಕಾದಂತಹ ಜಾಗವನ್ನ ನಿರ್ಮಾಣ ಮಾಡೋದು, ಅಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಬಹಳ ಕಷ್ಟದ ಕೆಲಸವೂ ಕೂಡ ಹೌದು. ಅಷ್ಟರ ಮಟ್ಟಿಗೆ ಬಹಳ ಸುಂದರವಾಗಿ ಚಂದ ಕಾಣುವಂತೆ ಮತ್ತು ಬಹಳ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಇಲ್ಲಿ ಅವರು ರೆಡಿಯಾಗಿದ್ದಾರೆ. ನೋಡುವ, ಇಲ್ಲಿ ಐತಿಹ್ಯವನ್ನು ಒಮ್ಮೆ ಕೇಳುವ, ಇಲ್ಲಿಯ ಐತಿಹ್ಯ, ಇಲ್ಲಿಯ ವಿಶೇಷತೆ ಇದೆಲ್ಲವನ್ನು ಕೂಡ ಇಲ್ಲಿಯ ಸ್ಥಳೀಯರ ಹತ್ರ ತಿಳ್ಕೊಳ್ಳುವ. ಈ ಕ್ಷೇತ್ರದ ಐತಿಹ್ಯವನ್ನ ಕೇಳಬೇಕು. ಯಾಕೆಂತಂದ್ರೆ ಈ ಕ್ಷೇತ್ರ ಈ ಹಿಂದೆ ಮುಳಿ ಹುಲ್ನಲ್ಲಿತ್ತು ಅನ್ನುವಂಥದ್ದು. ಆ, ನೋಡುವ. ಆ, ನಮಸ್ತೆ ಸರ್, ಆ, ನಿಮಗೀಗ ಎಷ್ಟು ವರ್ಷ, ಎಷ್ಟು ವರ್ಷದ ಹಿಂದೆ ಈ ಕಲ್ಲಿನಲ್ಲಿ ಗುಡಿಯನ್ನ ನೋಡಿದ್ದೀರಿ?
ಎಂಕಲ್ ನಾವು ಸುಮಾರು ವರ್ಷದ ಎನ್ನ ಅಮ್ಮೆರ್ ನೂದು ವರ್ಷದ ತೊಂಬತ್ತು ವರ್ಷ ನೂದು ವರ್ಷ ಮಟ್ಟ ಆತಂಡು. ಐಡ್ದು ಬುಕ್ಕದ ಎಂಕ್ಲು ಒಂಜಿ ಇಪ್ಪತ್ತೈದು ವರ್ಷ ಆಂಡ್. ಐಡ್ದು ಬುಕ್ಕ ಎಂಕ್ಲು ಜಾತಿ ಬಾಂಧವ್ಯರು ಮಾತೆರ್ಲ ಕೂಡ್ದು ಈ ಜಾಗ ನೆರೆ ಕರೆ ಪೂರ ಹಿಡಿದು ಮಣ್ತ ಒಂದಿತ್ತ. ಸುರು ಕಂಡ ಎಂಕ್ಲು ಮುಲಿ ಪನ್ಪುಣ ಮುಲಿಟ್ಟಿತ್ತಲು ಅಪ್ಪ ಮುಲಿ ಕೈದಾಂಡು. ಐಡ್ದು ಬುಕ್ಕ ಸೋಗೆನು ಪಾಡ್ದು ಮಂತೊಂದಿತ್ತ. ಐಡ್ದು ಬುಕ್ಕ ಇಂಜನೆ ಪತ್ತನಾಜೆ ಸಮಯಕ್ಕೆ ಬರ ಪರ್ವ ಮಂತೊಂದಿತ್ತಲು. ಐಡ್ದು ಬುಕ್ಕ ಇಂಜನೆ ಪೊರ್ಲ ಹೊಡ್ದು ಮಾಡಿದ್ ಹಿಂಬೆ ಕೆಲಸ ಮಂತೊಂದಿತ್ತೆ.
ಹ್ಮ್.
ಹಿಡ್ದು ಬುಕ್ಕ ಇಂಚನೆ ಆದ ಇಂಚನೆ ಆದ ವರ್ಷ ಆದ ವರ್ಷ ಬೋದು ಹೆಚ್ಚು ಕಮ್ಮಿ ಒಂದು ಬರ್ತದೆ. ಎತ್ತ ವರ್ಷ ಇಂಚನೆ ಇತ್ತು. ಐಡ್ದು ಬುಕ್ಕ ಕರಣ ವರ್ಷ ದಾನ ಈತ ಒಂದು ಬತ್ತುಂಡು.
ಪ್ರತಿಷ್ಠೆ ಎಂದು ಪಂಡದು ಆ ಒಂದುಂಡು ಸಂಪೂರ್ಣ ಶಿಲಾಮಯ.
ಅಂದ್ ಅಂದ್
ಆಯ್ದು ಬುಕ್ಕ ಮೇಲ್ಭಾಗದ ಹೊದಿಕೆ ಒಂದು ಪೂರ ಅದು ಒಂಜಿ ಮುಳಿಟಿತ್ತನ ಸಾನ್ನಿಧ್ಯ ಇಂಚ ಆತಂಡು.
ಅಂದ್
ಆ, ಏತ್ ಕಷ್ಟ ಅಂಡ್ ಈ ಒಂಜಿ ಈತ್ ಮಲ್ಪರೆ?
ಕಷ್ಟ ಪಂಡ ಇತ್ತು ಮನ್ಪರ ಸುಮಾರು ಕಷ್ಟ ಪಂಡ ಅವು ಏತ್ ಆತಂದ ಏನು ಪಂಡ್ರ ಸಾಧ್ಯ ಇಜ್ಜಿ.
ಹ್ಮ್.
ಪಂಡ ಸಾವಿರ ಸರ್ತಿ ಅಪ್ಪಗ ಹೊರಲ ಇಜ್ಜಾಂಡ್. ಅಪ್ಪಗ ಜನಕುಲ್ನ ಅಂಚಿ ಇಂಚ ಒಂದು ಇತ್ತದು ಕೆಲಸ ಪರವೇ ಮಸ್ತ್ ಬಂಗ ಆಂಡ್. ಶಿಲ್ಪಿಲ ಅಂಚನೆ ಬಾರಿ ಎಂಕ್ಲೆಂಡು ಬುಡಿಪೈ ಇಡೀ ಬಂಗ ಆಯ್ನ ಶಿಲ್ಪಿಡ್ದಾದ ಎಂಕ್ಲೆಗ್. ಬೊಕ ಬೇತೆ ಮಟ್ಟ ಒವ್ವುಲ ಬಂಗ ಆಯ್ಜಿ. ಇವಾಗ ಎಂಕ್ಲ ಸಮಯ ಶಿಲ್ಪಿ ಮಂತ್ ಕೊರ್ಪೆಂಡ ಈ ಕೆಲಸ ಯಾತ್ ಬಂಗ ಆತು ಬಂದು ಲಾಸ್ಟಿಗೆ ಬರ್ಸ ಬತ್ತುಂಡು ದಾನೆ ಕಿತಾವತಿ ಪುರ ಆಂಡ್.
ಮುಲ್ಪ ಕಷ್ಟೋಲು ಸುಮಾರು ಜನಕ್ಕೆ ತೋಜಿದ್ ಬತ್ತಂಡು ಅಂದ್ ಪನ್ಪೆರ್ ಅಂದ.
ಕಷ್ಟಲು ಪಂಡ ಬೇತೆ ದಾಲ ಈ ಕೆಲಸ ಅನ್ಪುನಗ ಆವಡ್ ಬುಕ್ಕೊಂಜಿ ಆವಡ್ ಕುಡೊಂಜಿ ಆವಡ್ ದಾಲ ದೇರೆಗ್ಲ ತೊಂದರೆ ಆತಜಿ. ಒವ್ವೇ ಏತಾ ಬಂಗ ಮತ್ತು ಜೆ ಸಿ ಬಿ ಎಂಚ ಎಂಚ ಬಂಗ ಬರ್ಪದಿಲ್ಲ ದಾಲ ತೊಂದರೆ ಆತಜಿ. ಐಡ್ದು ಬುಕ್ಕ ಇಂಚನ ಕಾರ್ಯಕ್ರಮ ಮುಗಿ ಬುಕ್ಕ ದಾಯ್ತಾನ ಒಂಜಿ ನಮ್ನೆ ಕಷ್ಟ ಬತ್ತುಂಡು ಐನ್ ಪನ್ನೊಡೊಂದು ಇಜ್ಜಾತ. ಐಡ್ದು ಬುಕ್ಕ ಪ್ರಶ್ನೆ ದೀದ್ ಕುಡ ಮಾತೆರ್ ಎಂಕ್ಲು ಜಾತಿ ಕೊಡು ಒಟ್ಟುಗಾದ್ ಈ ಕೆಲಸನ್ ಕುಡ ಒಂಜಿ ರಡ್ಡನೇಗ್ ಒಂಜಿ ಹಂತ ಕೊಂಡ್ರುಗ ಅಂದ್ ಪಂಡದು ಸುರು ಮಂತ. ಅಂಚ ಮುಲ್ಪ ಎಂಕ್ಲ ಮಲೆ ಉಡಿಯನ ಇರುವತ್ತೆರಡು ಒಕ್ಕೇಲು ಬುಕ್ಕ ಎಂಕ್ಲ ಇರು ಇರುವತ್ತೆರಡು ಒಕ್ಕೇಲೆ ಮಾತ್ರ ಅತ್ತು ನೆಕ್ಕ್ ಸಂಬಂಧಪಟ್ಟಂಗ್ಲ ಊರುದಾಗ್ಲ ಪೂರ ಬರ್ಪೇರು.
ಏತ್ ಕುಟುಂಬಲುಲ್ಲ ಮುಲ್ಪ? ಹ್ಮ್.
ಹ್ಮ್.
ಈ ಕ್ಷೇತ್ರದ ಬಗ್ಗೆ ಸರ್, ಈತೆ ಒಂದು ಮೂಜಿ ದೈವಲ ಆರಾಧನೆ, ಐಡ್ದು ಬುಕ್ಕ ರಡ್ಡು ದೈವ, ಓ ದೈವ ಈ ಕ್ಷೇತ್ರ ಐತಿಹ್ಯ ಅಂತ ಪನ್ಪುನಂದಂಡ ಏತ್ ವರ್ಷದ ಬಿರೌದ?
ಸುಮಾರು ಹಿರಿಯಾಗಲು ಪನ್ಪುನ ಪ್ರಕಾರ ಸುಮಾರು ಐದುನೂರು ಆರುನೂರು ವರ್ಷದ ಇತಿಹಾಸ ನೆಕ್ಕ್ ಉಂಡು ಪನ್ಪೆರ್ ತೆರಿದಿನಕುಲು ಪನ್ಪುನ ಪ್ರಕಾರ. ಆಂಡ ಉಂದು ಪೂರ ವಿಶೇಷ ದಾದ ಪಂಡ ಈ ಸವಣಾಲು ಗ್ರಾಮಡ್ ಬರೇ ರಡ್ಡ್ ಮೂಜಿ ಇಲ್ಲ್ ಮಾತ್ರ ಇತ್ತಿನ, ಇತ್ತೆ ಸಾವಿರಾರು ಇಲ್ಲ್ ಈ ಸವಣಾಲು ಗ್ರಾಮಡ್ ಉಂಡು. ಇತ್ತೆ ಆ ಅಪಗ ಈ ಭಾಗದ ಮಲೆಕುಡಿಯೆರ್ ಮಾತ್ರ ದಾದ ಪಂಡ ಜಾಲಾಡೆ ಪನ್ಪುನಂಚಿತ್ತಿನ ಆ ಎಂಚಿನ ಅಲ್ಪ ಆ ಜಾಗಡ್ ಬೆನ್ನಿ ಸಾಗುವಳಿ ಮಂತೊಂದು ಆತ ಬಂಜಿದ ಬಡವುಗ್ ಬೋಡಾದ್ ಬೆನ್ನಿ ಸಾಗುವಳಿ ಮಂತೊಂದು ಬರೊಂದಿತ್ತಿನ ಸಂದರ್ಭಡ್ ಅಪಗದ ಜನಕುಲೆಗ್ ಕೆಲವೊಂಜಿ ಕಷ್ಟಲು ಬತ್ತ. ದಾದ ಪಂಡ ಬೆಲೆ ಹಾನಿ, ಆರೋಗ್ಯಡ್ ಸಮಸ್ಯೆ, ಇಂಚಿತ್ತಿನ ಪೂರ ಸಮಸ್ಯೆ ಬನ್ನಗ ಆ ಸಂದರ್ಭದಕುಲು ಈ ದೈವನ್ ಆರಾಧನೆ ಮನ್ಪರೆಗ್ ಪ್ರಾರಂಭ ಮಂತೆರ್. ಅಪಗದ ಕಷ್ಟಗ್ ಬೋಡಾದ್ ಅಪಗದ ಜನಕುಲೆಗ್ ಏತ್ ಸಾಮರ್ಥ್ಯ ಉಂಡು ಐತ ಒಂಜಿ ಆ ಮುಖಾಂತರವಾದ್ ಮುಲ್ಪ ಒಂಜಿ ಎಂಚಿನ ಕೆಂಪು ಕಲ್ಲುದ ಮುಖಾಂತರ ಐಟ್ ಅವೆಲ್ಲ ಒಂದು ಅಪಗ ಒಂದು ಸಿಮೆಂಟ್ ಮಂತಿಜ್ಜಂಡ್ ಬೆಲ್ಲ ಸುಣ್ಣಡ್ ನಿರ್ಮಾಣ ಮಂತೊಂದಿತ್ತೆರ್. ಆ ಬೆಲ್ಲ ಸುಣ್ಣಡ್ ಕೆಂಪು ಕಲ್ಲುಡ್ ಬೊಕ್ಕ ಮುಲಿ ಮಾಡಗ್ ಮುಲಿ ಪಾಡ್ದ್ ಈ ತಾಣನ್ ನಿರ್ಮಾಣ ಮಂತೆರ್. ಸುತ್ತ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಉಂಡು. ನೆತ್ತ ಅರಣ್ಯದ ಮಧ್ಯೆ ಇಪ್ಪುನಂಚಿತ್ತಿನ ಒಂಜಿ ದೈವಸ್ಥಾನ. ಈ ದೈವಸ್ಥಾನಡ್ ಪ್ರಧಾನ ದೈವ ಆದ್ ಭೈರವಿ ಅಂಚನೆ ಮುಜ್ಜಿಲ್ನಾಯೆ ಅಂಚನೆ ಪುರುಷರಾಯ ದೈವ ಪಂಡುದು ಈ ಜಾಗೆಡ್ ನೆಲೆ ಆತೆರ್. ಐತೊಟ್ಟುಗು ಕೆಲವೊಂಜಿ ಪರಿವಾರ ದೈವಲು ಪುಟ್ಟ ಭೂತ ಕರಿಯಮಲ್ಲಯ ಅಂಚನೆ ನನೊಂಜಿ ಎಂಕಲ್ನ ಮಲೆಕುಡಿಯರ್ನ ಕುಲದೇವೆರ್ ಪಂಡುದು ಬಿರ್ಮೆರ್, ಬಿರ್ಮೆರ್ನ ಆರಾಧನೆ ಮುಲ್ಪ ಬಿರ್ಮೆರ್ನ ಸಾನ್ನಿಧ್ಯ ಮಾತ್ರ. ನೆತ್ತ ಆರಾಧನೆ ಸುಮಾರು ಮುಲ್ಪರ್ದ್ ಒಂಜಿ ರಡ್ಡ್ ಕಿಲೋಮೀಟರ್ ದೂರಡ್ ಒಂಜಿ ಕಾಡುದ ಉಲಾಯಿಡ್ ಮುರಣಿ ಮುರಣಿ ಐತ ಒಂದು ಕಾರ್ಯಕ್ರಮ ಆಂಡ್. ಅಂಚ ವರ್ಷಂಪ್ರತಿ ಇತ್ತೆಲ ನಡತೊಂದು ಬರೊಂದುಂಡು. ಅಂಚ ಉಂದೆನ ನೆತ್ತ ಅಭಿವೃದ್ಧಿ ಆವೊಡು ಪನ್ಪುನ ಒಂಜಿ ಚಿಂತನೆ ದಯಪಂಡ ಉಂದು ಬಾರಿ ಒಂಜಿ ಅಭಿವೃದ್ಧಿ ಹೊಂದದ ಅಂಚಿನ ಒಂಜಿ ದೈವಸ್ಥಾನ ಆದಿತ್ತುಂಡು. ಏಪಲ ಪಾಡ್ನಂಚಿನ ಒಂಚಿನ ಮುಲಿತ್ತ ಮಾಡ್ ಮುಲ್ಪ ಗಾಳಿಗ್ ಉಂತುಜವು ಅವು ರಟ್ಟುಂಡು. ಆಂಡ ಐನ್ ಪ್ರತಿ ವರ್ಷಲ ಅಭಿವೃದ್ಧಿ ಮನ್ಪುನ ಅನಿವಾರ್ಯತೆ ಇತ್ತುಂಡು. ಆಂಡ ಐನ್ ಇತ್ತೆದ ಕಾ ಒಂಜಿ ನೆಲೆಟ್ ಉಂದೆನ್ ಒಂಜಿ ಪ್ರಶ್ನೆ ಚಿಂತನೆಡ್ ಉಂದೆನ್ ಅಭಿವೃದ್ಧಿ ಮನ್ಪೊಡು ಪನ್ಪುನಂಚಿತ್ತಿನ ಒಂಜಿ ವಿಷಯಲು ಮುಲ್ಪ ಪ್ರಶ್ನೆ ಚಿಂತನೆದ ಮುಖಾಂತರ ತೋಜಿದ್ ಬತ್ತುಂಡು. ಅಂಚಾದಿಪ್ಪುನಗ ಐಟ್ ಈ ದೈವದ ಒಂಜಿ ದೈವಸ್ಥಾನ ಪೊಸತ್ತಾದ್ ನಿರ್ಮಾಣ ಮನ್ಪೊಡು ಎಂಕುಲು ಒಂಜಿ ಮಾತೆರ್ ಸೇರ್ದ್ ಜಾತಿ ಬಾಂಧವೆರ್ ಪೂರ ಸೇರ್ದ್ ಒಂಜಿ ಚಿಂತ್ ಒಂಜಿ ಅಭಿಪ್ರಾಯ ದೆತೊಂಡ ಉಂದೆನ್ ವಾ ರೀತಿ ಮನ್ಪೊಲಿ ಐಟ್ ಒಂಜಿ ಒಂಜಾತ್ ಪಾತೆರ್ದ್ ನಮ್ಮ ತಾಲೂಕುದ ಒಂಜಿ ಶಾಸಕರ್ನ ಒಂಜಿ ಉಂದೆಟ್ ಎಂಕುಲು ಪಂಡ ಕೆಂಪು ಕಲ್ಲಡೆ ಕಟ್ನ ಅಂದ್ ಪಂಡುದು ಎಂಕುಲು ಪಿದಾಡ್ತಿತ್ತ. ಅಂಚ ಶಾಸಕೆರ್ ಪಂಡುದು ಆ ಒಂಜಿ ಗುಡಿಟ್ ಉಂದು ಸಿಲೆಟ್ ಕಟ್ಟುಗ ಅಂದ್ ಒಂಜಿ ಆರ್ನ ಒಂಜಿ ಅಭಿಪ್ರಾಯ ಬತ್ತುಂಡು. ಆಂಡ ಕಡೆಕ್ ಆರೆಗ್ ಆರ್ನ ನಿರೀಕ್ಷೆದಾತ್ ಅನುದಾನ ಬತ್ತಿಜಿ. ಆಂಡ ಈ ಲಾಸ್ಟಿಗೆ ಎಂಕುಲು ಊರ್ದಗ್ಲು ಪೂರ ಜಾತಿ ಬಾಂಧವ್ಯರ ಐನ್ ಸೇರ್ದ್ ಎಂಕುಲು ಐನ್ ನಿರ್ಮಾಣ ಮನ್ಪುನಂಚಿತ್ತಿನ ಪರಿಸ್ಥಿತಿ ಬ ಮುಲ್ಪ ಆಂಡ್. ಅಂಚ ಇನಿತ ದಿನಟ್ಟು ಉಂದೆನೊಂಜಿ ವಿಶೇಷವಾದ ಶಿಲಾಮಯ ಎಂಕುಲು ಎಣ್ಣೆ ಅಂದನಂಚಿತ್ತಿನ ದೈವ ಶಕ್ತಿಂದೇ ಪಣೊಲಿ ಎಂಕುಲು ಎಣ್ಣೆ ಅಂದನಂಚಿತ್ತಿನ ಒಂಜಿ ಒಂಜಿ ಶಿಲೆ ಕಲ್ಲುಡು ಅನ್ ತಾಮ್ರ ಮುಚ್ಚಳಿಗೆ ಆದ್ ಇನಿ ಒಂಜಿ ನಿರ್ಮಾಣ ಆತನಂದು ಪಣೊಲಿ.
ಓಕೆ, ಇಂದೆತ್ತ ನಿರ್ಮಾಣ ನಿಕ್ಲೆಗ್ ಒಂಜಿ ಪ್ರಶ್ನಾ ಚಿಂತನೆ ಬತ್ತಂಡ್ರಿ. ಒಂಜಾತ್ ತೊಂದರೆ ಆಂಡ್ ಮಸ್ತ್ ಜನ ಪಂತೆರ್ ಎಂಕಲ್ಡ.
ನೆಕ್ಕು ದುಂಬು ಒಂಜಿ ಈ ಇಂದೇ ದೈವಸ್ಥಾನನ್ ಆ ಎಂಕುಲು ಪ್ರತಿಷ್ಠೆ ಮಂತ ಪ್ರತಿಷ್ಠೆ ಮಂತದಾನಗ ಕೆಲವೊಂಜಿ ವ್ಯತ್ಯಾಸಲು ಮುಲ್ಪ ಬತ್ತುಂಡು. ದಾದ ಪಂಡಂಡ ಉಂದು ಕೆಲವೊಂಜಿ ದೈವದ ಮುಲ್ಪ ದಾದನ ತಾವುರ್ದು ಭಂಡಾರ ಬರ್ಪುನಂಚಿನ ವ್ಯವಸ್ಥೆ ಆದಿಪ್ಪು. ಅತ್ತನಂದಾಂಡ ಉಲಾಯಿ ಕುಲ್ಲಾಯಿನಂಚಿತ್ತಿನ ಮಂಚದ ವ್ಯತ್ಯಾಸಲ ಆದಿಪ್ಪು. ಅತ್ತನಾಂಡ ಈ ದೈವದ ಕಟ್ಟೆಲು ಒರಿದುನಂಚಿತ್ತಿನ ಒಂಜಿ ಆಯೋಜನಂಚಿನ ಕಟ್ಟೆದ ವ್ಯತ್ಯಾಸಲ ಆದಿಪ್ಪು. ಇಂಚಿತ್ತಿನ ಮಾಂತ ವ್ಯತ್ಯಾಸಲು ಮುಲ್ಪ ಆತ. ಅಂಚಾದಿಪ್ಪುನಾಗ ಬೇತೆ ಬೇತೆ ಮೂಲು ಸುಮಾರು ವ್ಯತ್ಯಾಸಲ ಆತುಂಡು, ಜನಕ್ಕುಲೆರ್ದಲ ವ್ಯತ್ಯಾಸ ಆಂಡ ಐನ್ ಪನ್ಪುನಂಚಿನ ಪರಿಸ್ಥಿತಿ ಎಂಕ್ಲು ಇಜ್ಜೆ ಇತ್ತೆ. ಅಂಚನೆ ಎಂಕ್ಲೆಗ್ಲ ಮುಲ್ಪ ಮಾನಹಾನಿ ಇಂಚಿತ್ತಿನ ಮಾತ ವ್ಯತ್ಯಾಸಲಯ ಅಂಚಾಂದ್ ಪಂಡುದು ನೆತ್ತನೆ ತೊಂದರೆ ಪಂಡ್ರ ಆಪುಜಿ. ಅಂಚ ಪ್ರಶ್ನಾ ಚಿಂತನೆದಗ್ಲು ಈ ರೀತಿ ಮಾತ ಪನ್ಪೆರ್. ಐನ್ ಎಂಕುಲು ನಂಬಿಕೆದ ಮುಖಾಂತರ ಅಂಚಿ ನಂಬುವ ಅತ್ತಂದೆ ಬೊಕ ದಾದಾಂದ್ ಪಂಡುದು ಎಂಕ್ಲೆಗ್ ಗೊತ್ತುಜಿ, ಆ ದೈವ ದೇವರಿಗೆ ಗೊತ್ತು.
ಇತ್ತೆ ಪ್ರತಿಷ್ಠಾ ಮಹೋತ್ಸವ ಅಂದ್ ಮಲ್ತೊಂದುಲ್ಲಾರು, ದಾದ ಮಾತ ಕಾರ್ಯಕ್ರಮ ಏಪ?
ಎಲ್ಲ ದಿನ ದಿನತ್ತ ದಿನಟ್ಟು ಪಯ್ಯಾಡು ರಾಶೋಗ್ನ ಹೋಮ, ವಾಸ್ತು ಹೋಮ, ವಾಸ್ತು ಬಲಿ, ಬಿಂಬ ಮಂಚಾದಿವಾಸ, ಪ್ರಕಾರ ಬಲಿ, ದುರ್ಗಾ ಪೂಜೆ, ಆದಿವಾಸ ಹೋಮಗಳು ಬೊಕ್ಕ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ, ಅನ್ನ ಸಂದರ್ಭನೆಲ್ಲ ಎಲ್ಲದ ದಿನಟ್ಟು ನಡಪುಂಡು. ಅಂಚನೆ ಎಲಂಜಿದ ದಿನಟ್ಟು ಇರುವತ್ನಾಲ್ಕನೇ ತಾರೀಕು ತಾರೀಕು ದಾನಿ ಬೊಲ್ಪುಗು ನಾಗನ ಮೂಲಸ್ಥಾನಡ್ ಸಾನ್ನಿಧ್ಯ ಆವಾಹನೆ, ಅಂಚನೆ ಇತ್ತೆದ ಬಣಕ್ ಎಡೆಮುಸ್ತಿಗೆ ಒಪ್ಪಿಗೆ, ಅಂಚನೆ ತಂಬಿಲ ಸೇವೆ. ಅಂಚ ಐಡ್ದ್ ಬೊಕ್ಕ ಭೈರವಾಗ ಮುಲ್ಪ ತೋರಣ ಮುಹೂರ್ತ ಆಪುಂಡು. ಐಡ್ದ್ ಬೊಕ್ಕ ಗಣಪತಿ ಹೋಮ, ನವಕ ಪ್ರಧಾನ, ಭೈರವ ಮುಜಿಲ್ನಾಯನ ಪುರು ಪುರುಷರಾಯನ ದೈವದ ಪ್ರತಿಷ್ಠೆಲ ಆಪುಂಡು. ಐಡ್ದ್ ಬೊಕ್ಕ ಅಕ್ಲೆಗ್ ಕಲಸಾಭಿಷೇಕ ಪೂರ ಕಾರ್ಯಕ್ರಮಲು ಆವರವುಲ್ಲ. ಮಧ್ಯಾಹ್ನ ಪಿರವು ಅನ್ನ ಸಂದರ್ಭನೆ ಸಾರ್ವಜನಿಕರಿಗೆ ಉಂಟು. ಅಂಚನೆ ರಾತ್ರೆ ಅವೇ ದಿನ ಬಯ್ಯರ್ದು ಸಂಬಂಧಪಟ್ಟಿನ ಗುತ್ತದ ಇಲ್ಲರ್ದು ಪಂಡ ಜಾಲಾಡೆ ರಾಮಣ್ಣ ಮಲೆ ಕುಡಿಯರ್ನ ಇಂಬೆರ್ನ ಇಲ್ಲರ್ದು ಆಜಿ ಗಂಟೆಗೆ ಸರಿಯಾದ ದೈವದ ವೈ ಭೈರವ ಮುಜಿಲ್ನಾಯ ಪುರುಷರಾಯ ದೈವಲ್ನ ಭಂಡಾರ ಅಲ್ಪರ್ದು ಬರ್ರ ಉಂಟು. ಐರ್ದ್ ಬೊಕ್ಕ ಎನ್ಮ ಗಂಟೆಗೆ ಸರಿಯಾದ ಈ ಜಾಗೆಡ್ ಇರುವತ್ನಾಲ್ಕನೇ ತಾರೀಕು ದಾನಿ ನೇಮೋತ್ಸವಲ ಆಪುಂಡು.
ಇತ್ತೆ ಎಂಚ ಸರ್ ಮಾತ ಒಟ್ಟಾದ್ ಒಂಜಿ ಕ್ಷೇತ್ರನ್ ರಚನೆ ಮಲ್ದಾರ್, ಏತ್ ಖುಷಿ ಉಂಡು. ಇತ್ತೆ ಆರ್ಥಿಕವಾದ ಇಂದಕ್ಕೆ ಏತ್ ಖರ್ಚಾತುಂಡು, ಅದನ್ನ ನಿಕ್ಲೆಗ್ ಆರ್ಥಿಕವಾದ ಬಲ ಎಂಚ ಉಂಡು?
ಗುಡಿತ್ತ ಅಂದಾಜು ವೆಚ್ಚ ಖರ್ಚು ಹದಿನಾಲ್ಕು ಲಕ್ಷ ಅಂದ್ ಪನ್ಪುನ ಒಂಚಿತ್ತಿನ ಇಂಜಿನಿಯರ್ ಪ್ಲಾನಿಂಗ್. ಐಡ್ದ್ ಬೊಕ್ಕ ಈ ಅಂಗಣಗ್ ಸುಮಾರು ಹತ್ತುವರೆ ಲಕ್ಷದ ಮುಖಾಂತರ ಪೂರ ಇಂಜಿನಿಯರ್ನಕ್ಲ ಅಂದಾಜು ಲೆಕ್ಕ ನೆತ್ತ ಒಂಜಿ ಖರ್ಚಿ. ಐಡ್ದ್ ಬೊಕ್ಕದ ಖರ್ಚುಲು ಎಂಕುಲು ಅವು ಐಕ್ ಪ್ಲಾನಿಂಗ್ ಇಜ್ಜಿ, ಐಕ್ ಲೆಕ್ಕ ಇಜ್ಜಿ. ಸುಮಾರು ಜನಕ್ಕುಲು ಎಂಕಲ್ನ ಜಾತಿ ಬಾಂಧವರು ಬೊಕ್ಕ ಎಂಕಲ್ನ ನೆರೆಕರೆಟ್ ಬೇತೆ ಸಮುದಾಯದಕುಲ ಎಂಕ್ಲೆ ಕೈ ಜೋಡಿಸಾಯೆರ್. ಸುಮಾರು ಒಂಬೈನೂರ ಮೂವತ್ತ ಏಳು ವರತ್ತ ಹಾಲದ ಬೇಲೆ ಮುಲ್ಪ ಈ ಜಾಗೆಡ್ ಆತುಂಡು.
ಹ್ಮ್.
ಬೊಕ್ಕ ದಿನ ದಿನತ್ತ ಲೆಕ್ಕೊಡು ಪಂಡ ತುಮ ಸುಮಾರು ಒಂಜಿ ತೊಂಬತ್ತಾರು ದಿನತ್ತ ಕೆಲಸ ಮೂಲ ಆತುಂಡು.
ತೊಂಬತ್ತಾರು ಶ್ರಮದಾನ ಶ್ರಮದಾನದ ಮುಖಾಂತರ.
ಶ್ರಮದಾನದ ಮುಖಾಂತರ.
ಓಕೆ, ಇತ್ತೆ ಆ ಮುಲಿತ ದೈವದ ಸ್ಥಾನನು ನಿಕ್ಲು ಇಂಚ ತಾಮ್ರದ ಮುಚ್ಚಳಿಗೆ ದೈವಸ್ಥಾನ ಮಲ್ದಾರೆ, ಏತ್ ಖುಷಿ ಉಂಟು?
ಆ ದಿನತ್ತ ಆ ಕಾಲದ ಕಾಲಗು ಮುಲಿತ ಗುಡಿ
ಸರಿ ಇತ್ತುಂಡು.
ಒಂಜಿ ಅವಶ್ಯಕತೆ ಇತ್ತುಂಡು. ಇನಿತ ಕಾಲಗು ದೈವದ ಒಂಜಿ ಕ್ಷೇತ್ರನ ಇಂಪ್ರೂವ್ಮೆಂಟ್ ಮನ್ಪೊಡು, ಅಂಚ ಆ ದೈವದ ಒಂಜಿ ಪೊರ್ಲು ಮನ್ಪೊಡು, ಆಗ್ಲೇನ ಒಂಜಿ ಪೊರ್ಲು ತೂವೊಡು ಪನ್ಪುನ ದೃಷ್ಟಿಗ್ ಎಂಕ್ಲೊಂಜಿ ಶಿಲಾಮಯ ಮಾಂತೆರ್ನ ಈ ಎಂಕ್ಲ್ನ ಜಾತಿ ಬಾಂಧವ್ಯರ್ನ ಗ್ರಾಮದಕ್ಲ್ನ ಪರ ಗ್ರಾಮದಕ್ಲ್ನ ಪೂರ ಒಂಜಿ ಸಹಕಾರಡ್ ಇನಿ ಶಿಲಾಮಯ ಆದ್ ಮುಲ್ಪ ಒಂಜಿ ವಿಶಾಲವಾಯಿನಂಚಿನ ಒಂಜಿ ಜಾ ಜಾಗ ನಿರ್ಮಾಣ ಆತುಂಡು. ಇನಿ ಎಲ್ಲದ ದಿನಟ್ಟು ಎಂಕ್ಲು ಈ ದೈವದ ಒಂಜಿ ನೇಮೋತ್ಸವನು ಎಂಕ್ಲು ತೂವೊಂದುಲ್ಲ ಅನ್ನಗ ಎಂಕ್ಲ್ನ ಒಂಜಿ ಸಮುದಾಯಕ್ಕೆ ಒಂಜಿ ಬಾರಿ ಮಲ್ಲ ಖುಷಿತ್ತ ಒಂಜಿ ಸಂಭ್ರಮ ಆವೊಂದುಂಡು.
ಓಕೆ, ಇತ್ತೆ ಮೂಲು ಮಸ್ತ್ ಜನ ಉಲ್ಲೆರ್ ತುಕ ಒಂದಾತ್ ನಟ ಪಾತೆರ್ಪಗ ದಾದ ಪಂಡ ಏತ್ ಖುಷಿ ಇಟ್ಟುಲ್ಲಾರಂದು. ನಮಸ್ಕಾರ.
ನಮಸ್ಕಾರ.
ಏತ್ ಖುಷಿ ಇಟ್ಟುಲ್ಲಾರ?
ಬಾರಿ ಖುಷಿ ಆವೊಂದುಂಡು.
ಹ್ಮ್.
ಕಾರ್ಯಕ್ರಮ ಆವೊಂದುಂಡು ಅಂಚ.
ಹ್ಮ್. ಫುಲ್ ಶ್ರಮ ಶ್ರಮದಾನ ಮಲ್ತೊಂದುಲ್ಲಾರ, ಖುಷಿ ಇಟ್ಟುಲ್ಲಾರ.
ಹಾ ಉಲ್ಲ ಖುಷಿಟುಲ್ಲ.
ಏತ್ ಬೇಲೆ ಮಲ್ದಾರ?
ಸುಮಾರು ಬೇಲೆ ಅಂತ ಸುಮಾರು ದಿನಟ್ಟು ಬಂಟಿಂಗ್ಸ್ ಪೂರ ಕಟ್ಟೊಂದುಲ್ಲ.
ಸುಮಾರು ಬೇಲೆ ಅಂತ ಬಂಟಿಂಗ್ ಸುರ ಕಟ್ಟೊಂದುಲ್ಲಾರ.
ಮಸ್ತ್ ಖುಷಿ ಉಂಡು ಈ ಕಾರ್ಯಕ್ರಮದ ಬಗ್ಗೆ.
ಹ್ಮ್. ಹ್ಮ್. ಹ್ಮ್.
ಅಂಚ ಪಂಡದ್ ಈ ದೈವನು ಎಂಕ್ಲೆ ವರ್ಷ ವರ್ಷ ಒಂಜಿ ಐತ ಒಂಜಿ ಪೊರ್ಲು ತೂವೊಡು ಪಂಡ್ದ್ ಎಂಕ್ಲೆ ಬಾರಿ ಆಸೆ ಉಂಡು. ಅಂಚ ಊರ್ದಕ್ಲ ಮಾತ ಎಂಕ್ಲೆ ಸಹಕಾರಡ್ ಆ ಕೆಲಸ ನನಲ ಆವೊಡು ಪಂಡ್ದ್ ಎಂಕ್ಲ್ನ ಒಂಜಿ ಆಸೆ.
ಬಾರಿ ಖುಷಿ ಆಂಡ್ ಎಂಕ್ಲೆಗ್ ಈತ್ ಬೇಲೆ ಆಯಿನ ತೊಂದರೆ ಇಜ್ಜಿ.
ಹ್ಮ್. ಎಂಚ ಇಡೆಗ್ ಮಿತ್ತ್ ಬರ್ತೊಂದು ಬತ್ತು ತಿರ್ತು ಪೋನಾಗ ಬಾರಿ ಖುಷಿ ಆಪುಂಡ ಹೊರ ತಿರ್ತು ಪೋಯ ಅಂದ ಬಚ್ಚಿದ.
ಬಾರಿ ಖುಷಿ ಆಪುಂಡು. ಇಂಚ ಬತ್ತಂದ್.
ಹಾ ಸರಿ.
ಮಸ್ತ್ ಖುಷಿ ಉಂಡು ಮೂಲು ಬೇಲೆ ಮನ್ಪುನಂಡ ಮಸ್ತ್ ಖುಷಿ ಅಂಚ.
ಹ್ಮ್. ಇತ್ತೆ ಕ್ಷೇತ್ರ ನಿರ್ಮಾಣ ಆತಂದು, ಕ್ಷೇತ್ರ ನಿರ್ಮಾಣದ ವಿಷಯ ಏತ್ ಶ್ರಮದಾನ, ಏತ್ ಶ್ರಮ, ಏತ್ ಒಂಜಿ ಕನಸು, ಬಾರಿ ಮಲ್ಲ ಕನ ಆತ ನಿಕಲ್ನ ಕನ ಸಾಕಾರ ಆತಂದ ದಾದನ್ ಪರ್.
ಕನಸು ನನಸು ಆದ್ ಬೋಡು.
ಹ್ಮ್.
ತೊಂದರೆ ಇಜ್ಜಿ. ಈ ಈ- ಈ ವರ್ಷಡು ಅಭಿವೃದ್ಧಿ ಆಪುಣ ಅಂದ್ ಎಂಕ್ಲೆನ ನಿರೀಕ್ಷಣೆ.
ಹ್ಮ್.
ತೊಂದರೆ ಇಜ್ಜಿ. ಪತ್ತು ಜನಕ್ಕೆ ಪತ್ತು ಜನ ಸೇರ್ದು ಒಂಜಿ ಅಭಿವೃದ್ಧಿ.
ಹ್ಮ್.
ಹ್ಮ್. ವಿಶೇಷ ರೆಡಿ ಆತಂಕ್ಲು ಮಾತೆರ್ಲ ಊರ್ದಗ್ಲು ಬೈಲ್ದಾಗ್ಲು ಮಾತ ವಿಷಯ ಇಲ್ಲ.
ಕಾರ್ಯಕ್ರಮ ಪೂರ ರೆಡಿ ಆತರು. ಹ್ಮ್.
ಹ್ಞೂ ರೆಡಿ ಆತ, ತೊಂದರೆ ಇಜ್ಜಿ.
ಮತ್ತೆ ವಿಷಯ ರೆಡಿ ಆತರು. ತೊಂದರೆ ಇಜ್ಜಿ.
ಹಾಂ,
ಎಂಚಾಂಡ್ ಈತನೇಟದ ಕೆಲಸ
ಇತ್ನೆಟದ ಎಂಕ್ಲು ಮುರಾಣಿ ಹಿಡಿದು ಜತ್ತನೋ ಯಶಸ್ವಿ ಆತನು.
ಪೂರ ಯಶಸ್ವಿ ಆತುಂಡು.
ಹಾಂ, ತೊಂದರೆ ಇಜ್ಜಿ. ಹ್ಞೂ ದಾಲ ಅಡಚಣೆ ಬತ್ತಿಜ್ಜಿ ಬತ್ತಿಜ್ಜಿ.
ಅಡಚಣೆ ಬತ್ತಜಿ. ಬದುಕುಡ್ಲ ಏಳಿಗೆ ಉಂಡು,
ಉಂಡು ಉಂಡು ಉಂಡು, ತೊಂದರೆ ಇಜ್ಜಿ. ದೈವಲೆನ ಸಹಕಾರ ಫುಲ್ ಉಂಡು ಉಂಡು ಉಂಡು.
ಫುಲ್ ಸಹಕಾರ ಉಂಡು ಇಡೀ ಗ್ರಾಮಕ್ಕೆ.
ಗ್ರಾಮಕ್ಕೆ ತೊಂದರೆ ಇಜ್ಜಿ, ಏರೆಗ್ಲ ಬಾಧೆ ದಾಲ ಇಜ್ಜಿ. ಹ್ಞೂ
ಹ್ಮ್. ದೈವ ಗ್ರಾಮದ ಒಂದು ಗ್ರಾಮ ದೈವ ಅತ್ತ
ಅತ್ತ ಅತ್ತ ಗ್ರಾಮದ ಏಂಡ ನಡಪುಣ್ಣ ಬೈಲ್ದಕ್ಲೆ ದುಂಬುಡ್ದೆ.
ಬಯಲ್ ನಡಪುಣ್ಣ ಬಯಲ್ದಾಕ್ಲು ಗ್ರಾಮದಾಕ್ಲಿಗೆ ಪೂರ.
ಹ್ಞೂ ಒಂತೆ ಸಮಸ್ಯೆ ಬರ್ಪುಂಡು ಅಂದಂದು.
ಹಾ ಅಂಚ ಮಾತೆರ್ಲ ನಮ್ಮ ಬೊಡಪು
ಅಂಚ ಊರ್ದ ಅಂದ್ ಪಣಾರ ಆಪುಜಿ.
ಊರ್ದಾತ್.
ಹ್ಞೂ ಅಂದಂದು ಅಂಚ ಬೈಲ್ದ ಲೆಕ್ಕಡು ಎಂಕ್ಲು ಸೇರ್ದು ಊರ್ದಕ್ಲೆನ್ ಲೆತ್ತುದು ಕಾರ್ಯಕ್ರಮ ಮಲ್ಪುನ.
ಹ್ಮ್. ಬಹಳ ವಿಶೇಷವಾದಂಥ ಒಂದು ದೈವಸ್ಥಾನದ ಪರಿಚಯ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಸುದ್ದಿ ಇಲ್ಲಿಗೆ ಆಗಮಿಸಿದ್ದು ಮತ್ತು ಇಲ್ಲಿ ಹೀಗೊಂದು ನಿರ್ಮಾಣ ಆಗಿದೆ. ಮಲೆಕುಡಿಯ ಸಮುದಾಯದ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಮನೆಗಳಿರುವಂತಹ ಒಂದು ಸ್ಥಳ. ಅದ್ರ ಜೊತೆಗೆ ಇತರರೆಲ್ಲರೂ ಕೂಡ ಅವರಿಗೆ ಕೈ ಜೋಡಿಸಿದ್ದಾರೆ, ಒಂದಷ್ಟು ಜನ ಕೈ ಜೋಡಿಸಿದ್ದಾರೆ. ಅದರ ಜೊತೆಗೆ ತೊಂಬತ್ತಾರು ದಿನಗಳ ಒಂಬೈನೂರ ಮೂವತ್ತ ಏಳುವರೆ ಆಳುಗಳ ಶ್ರಮದಾನ ಇಲ್ಲಾಗಿದೆ ಅನ್ನೋದು. ಎಲ್ಲರೂ ಕೂಡ ಹನಿ ಹನಿ ಗೂಡಿದರೆ ಹಳ್ಳ ಅಂತ ಹೇಳುವ ಹಾಗೆ ಎಲ್ಲರೂ ಕೂಡ ಕೈ ಕೈ ಜೋಡಿಸಿಕೊಂಡು ತಾನು ನಂಬುವಂತಹ ದೈವಸ್ಥಾನವನ್ನ, ತಾನು ನಂಬುವಂತಹ ದೈವಕ್ಕೊಂದು ನೆಲೆಯನ್ನಂತ ಕೊಡುವಂತ ನಿಟ್ಟಿನಲ್ಲಿ ಶ್ರಮವಹಿಸಿದ್ದಾರೆ. ಅದು ಸಾಕಾರಗೊಂಡಂತಹ ಸಾರ್ಥಕ ಕ್ಷಣದಲ್ಲಿ ಇಲ್ಲಿನ ಊರಿನವರಿದ್ದಾರೆ, ಬಹಳ ಸಂಭ್ರಮದಲ್ಲಿದ್ದಾರೆ, ಕಾರ್ಯಕ್ರಮಕ್ಕೆ ರೆಡಿಯಾಗಿದ್ದಾರೆ. ಅವರ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನುವಂಥದ್ದನ್ನ ಹೇಳ್ತಾ ಇಂತಹದೊಂದು ಶ್ರಮದಾನ ಮಾಡಿರುವಂತಹದನ್ನು ನಿಮಗೆ ಪರಿಚಯ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಈ ವರದಿಯನ್ನು ನಾವು ಮಾಡ್ತಾ ಇದ್ದೇವೆ. ಸಂದೀಪ್ ಶೆಟ್ಟಿ ಮತ್ತು ದಿವಾಕರ್ ಎಂ ಕೆ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಭೈರವ ಕಲ್ಲು, ಸವನಾಳು.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.